ಆಕಾಶ್ ಮೊದಲೇ ತನ್ನ ಪ್ರೀತಿ ಸೌಮ್ಯಗೆ ಹೇಳುವುದಾದರೂ ಹೇಗೆ? ಆಕೆಯ ಈ ಪ್ರೀತಿಯ ಮೇಲೆ ಭಯ ಮತ್ತು ಬೇಸರವನ್ನು ಹೇಗೆ ಹೋಗಲಾಡಿಸುವುದು? ಅವಳು ತುಂಬಾ ಎಮೋಷನಲ್ ಹುಡುಗಿ. ನೇರವಾಗಿ ಹೇಳಿಬಿಡಲಾ? ಇಲ್ಲ ಹೇಗೆ ಅವಳ ಮನಸ್ಸು ಪರಿವರ್ತನೆ ಮಾಡುವುದು? ಎಷ್ಟು ಸಲಿಗೆಯಿಂದ ಪ್ರೀತಿಯ ಕುರಿತು ಹೇಳಲು ಹೊರಟರೂ ಆಕೆ ಅದನ್ನು ಸ್ನೇಹಭರಿತವಾಗಿ ಪರಿವರ್ತಿಸಿಬಿಡುತ್ತಾಳಲ್ಲ. ಏನು ಮಾಡುವೆ ಆಕಾಶ? ನಿನ್ನ ಹುಡುಗಿ ನೀನಂದುಕೊಂಡಷ್ಟು ಸುಲಭವಾಗಿ ಬಗೆಹರಿಸುವ ಟಾಸ್ಕ್ ಅಲ್ಲ ಬಿಡು. ತುಂಬಾ ಸ್ಟಡಿ ಮಾಡಬೇಕಿದೆ. ಎಕ್ಸ್ಪೀರಿಯೆನ್ಸ್ ಮಾಡೋಕಂತೂ ಆಗಲ್ಲ ಎಂತೆಲ್ಲ ಯೋಚಿಸುತ್ತಾ ತನ್ನ ರೂಮಲ್ಲಿ ಕಂಪ್ಯೂಟರ್ ಮುಂದೆ ಸೌಮ್ಯಳ ಭಜನೆ ಮಾಡುತ್ತಾ ಕುಳಿತಿದ್ದನು. ಅಷ್ಟೊತ್ತಿಗಾಗಲೇ ಸಂಜೆ ಐದು ಗಂಟೆ. ಆಕಾಶ್ ತನ್ನ ರೂಮಲ್ಲಿ ಕಂಪನಿಯ ಕೆಲಸ ತೊಡಗಿದ್ದಾನೆ. ಲ್ಯಾಪ್ಟಾಪ್ ಮುಂದೆ ಕುಳಿತಿದ್ದರೂ ಅವನ ಮನಸ್ಸು ಸೌಮ್ಯಳ ಮೇಲೆಯೇ ಇತ್ತು. ಅಷ್ಟರಲ್ಲಿ ಮೊಬೈಲ್ ಮೇಲೆ ಒಂದು ನೋಟಿಫಿಕೇಶನ್ ಸೌಂಡ್ ಬರುತ್ತದೆ. ಅವನು ಇಮೇಲ್ ಓಪನ್ ಮಾಡುತ್ತಾನೆ. From H R department subject leave approval. Message your request for three days leave has been approved ಎಂದು ಬರೆದಿರುತ್ತದೆ. ಇದನ್ನು ನೋಡಿ ಮೊದಲು ಆಕಾಶ್ಗೂ ಲೀವ್ ನೋಡಿ ಆಶ್ಚರ್ಯವಾಯಿತು. ಆದರೆ ತಕ್ಷಣ ಸೌಮ್ಯಳ ಹೆಸರು ನೋಡಿದ ಅವನಿಗೆ ಮನಸ್ಸು ಗದ್ದಲಕ್ಕೊಳಗಾಯಿತು. ಈ ಲೀವ್ ಏನಕ್ಕೆ? ಏನಾದರೂ ಕೆಲಸವಾ? ಏನಾದರೂ ಪ್ರೈವೇಟ್ ವಿಷಯವಾ? ಅವನ ಮನಸ್ಸು ಪ್ರಶ್ನೆಗಳ ಗುಚ್ಛವಾಗಿ ಮೂಡುತ್ತದೆ. ಸೌಮ್ಯ ಇದ್ದಾಗಲೇ ಆಫೀಸ್ ಭಾಸ ಹಾಳಾಗಿತ್ತು. ಆಕೆ ಇಲ್ಲದೇ ಇದ್ದರೆ? ಕಣ್ಣು ಮುಂದೆ ಮೂರು ದಿನಗಳ ಖಾಲಿ ಕಾಣಿಸುತ್ತಿತ್ತು. ಆಕಾಶ್ ತಲೆ ಮೇಲೆ ಕೈ ಹಚ್ಚುತ್ತಾ ನಾನೇನು ಲೀವ್ ಕೊಡೋದಿಲ್ಲ ಅಂತ ಹೇಳಿಬಿಡ್ಲೇ? ಆಗ ಆಕೆ ನನ್ನನ್ನು ಮಾತನಾಡಿಸಲು ಬಿಡುತ್ತಾಳೆಯೇ? ಮಾತನಾಡಿಸದಿದ್ದರೆ ಮತ್ತೆ ನನ್ನ ಗತಿ? ಇಲ್ಲ ನನ್ನ ಮೇಲೆ ದ್ವೇಷ ಸಾಧಿಸಲು ಶುರು ಮಾಡಿದರೆ? ನಾನಂತೂ ಬದುಕಲಾರೆ. ಅವನಲ್ಲಿ ಮೂರು ದಿನ ಹೇಗೆ ಬಿಟ್ಟಿರಲಿ ಎಂಬ ಪ್ರಶ್ನೆಯೇ ದೊಡ್ಡದಾಗಿ ಕಾಣಿಸುತ್ತಿತ್ತು. ಮುಂದಿನ ಮೂರು ದಿನ ಆಕಾಶ್ ಎಂದಿನಂತೆ ಆಫೀಸ್ಗೆ ಬರುತ್ತಿದ್ದ. ಆದರೂ ಎಂದಿನಂತೆ ಖುಷಿ ಅವನ ಮುಖದಲ್ಲಿ ಇರಲಿಲ್ಲ. ಅವನ ಮನಸ್ಸು ಸಹ ಕೆಲಸದ ಮೇಲೆ ಇರಲಿಲ್ಲ. ಡಿಸ್ಕಷನ್ಗಳು ಒಂದರ ಮೇಲೊಂದು ಸಾಗುತ್ತಿದ್ದವು ಅದು ಅವನಿಗೆ ಅರ್ಥವೇ ಆಗುತ್ತಿರಲಿಲ್ಲ. ಹಿಮ ಪಕ್ಕದಲ್ಲೇ ಕುಳಿತು ಇದನ್ನೆಲ್ಲ ಗಮನಿಸುತ್ತಿರುತ್ತಾಳೆ. ಆಕಾಶ್ ಈ ಮೂರು ದಿನದಲ್ಲಿ ಎಷ್ಟು ಬೇಸರದಲ್ಲಿ ಮುಳುಗುತ್ತಿದ್ದಾನೋ ಅವಳಿಗೆ ಅರ್ಥವಾಗಿರುತ್ತದೆ. ಆಕಾಶ್ ಪಕ್ಕ ಕುಳಿತ ಹಿಮ ಅದೃಷ್ಟ ಹಾಸ್ಯವಾಗಿ ಯಾರೋ ಕೆಲಸ ಮಾಡೋಕೆ ಮನಸ್ಸು ಇರುವ ಹಾಗಿಲ್ಲ. ಯಾರಿಗೋ ತಮ್ಮ ಮುಂದೆ ಏನು ನಡೆದರೂ ಅದು ಏನೂ ಲೆಕ್ಕಕ್ಕೆ ಹಾಕದೆ ಕಣ್ಣು ಮುಚ್ಚಿ ಕುಳಿತುಬಿಟ್ಟಿದ್ದಾರಲ್ಲ ಎಂದಳು. ಆಕಾಶ್ ಈ ಮಾತು ಕೇಳಿ ತುಸು ಕೋಪದಿಂದ ಕಣ್ಣು ತಿರುಗಿಸುತ್ತಾನೆ.
ನಿನಗೆ ಗೊತ್ತಾ ಹಿಮಾ, ನಾನು ನನಗೆ ಏನೂ ಸರಿ ಆಗ್ತಾ ಇಲ್ಲ. ನನ್ನ ಮನಸ್ಸು ಜೋಡಣೆ ಆಗ್ತಾ ಇಲ್ಲ ಎಂದನು. ಹಿಮಾ ತುಸು ನಗುತ್ತಾ, ಈ ದೃಶ್ಯ ಅವಳಿಗೆ ಹೊಸದಲ್ಲ. ಮೊದಲೆಲ್ಲ ಆಕಾಶ್ ತನ್ನ ಕೆಲಸ ಬಿಟ್ಟು ಬೇರ್ಯಾವುದರ ಕಡೆಯೂ ಅವನ ಗಮನ ಹರಿಯುತ್ತಿರಲಿಲ್ಲ. ಹಾಗಾಗಿಯೇ ಅವನಿಗೆ ಬಹು ಬೇಗನೆ ಪ್ರಮೋಷನ್ ಸಿಕ್ಕಿರುತ್ತದೆ. ಆದರೆ ಈಗ ಸೌಮ್ಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳುತ್ತಿರುತ್ತಾನೆ. ಅದನ್ನು ಹಿಮಾ ಚೆನ್ನಾಗಿಯೇ ಗಮನಿಸಿದ್ದಾಳೆ. ಹಿಮಾ: ನೀನು ಪ್ರೀತಿಸುತ್ತಿದ್ದೀಯಾ ಆಕಾಶ? ನನಗೆ ಗೊತ್ತಿದೆ. ಆದರೆ ಹೇಳಲು ಯಾಕೆ ಇಷ್ಟು ಹಿಂಜರಿಯುತ್ತಿದ್ದೀಯಾ? ಆಕಾಶ್ ತಕ್ಷಣ ತಲೆ ತಗ್ಗಿಸುತ್ತಾನೆ. ಅವನು ತನ್ನ ಭಾವನೆಗಳನ್ನೆಲ್ಲ ಅಡಗಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಹಿಮಾಳ ನೋಟ ತಾಕಿದ ತಕ್ಷಣ ಹೃದಯದಲ್ಲಿ ಅಡಗಿಸಿಟ್ಟ ಪ್ರೇಮವೆಲ್ಲವೂ ಪೂರ್ತಿಯಾಗಿ ಅವಳ ಮುಂದೆ ಹೇಳಿಬಿಡುತ್ತಾನೆ. ಆಕಾಶ್ ನಿಧಾನವಾಗಿ ದೀರ್ಘ ನಿಶ್ವಾಸ ಬಿಡುತ್ತಾ, ಹಿಮಾ, ನಾನು ಅವಳನ್ನು ಪ್ರೀತಿಸುತ್ತೇನೆ. ತುಂಬಾ ಪ್ರೀತಿಸುತ್ತೇನೆ. ಆದರೆ ಅವಳಿಗೆ ಹೇಳೋದು ಹೇಗೆ? ಅವಳಿಗಂತೂ ಪ್ರೀತಿ ಬಗ್ಗೆ ಒಳ್ಳೆಯ ಭಾವನೆ ಇಲ್ಲವಲ್ಲ ಎಂದನು. ಅದಕ್ಕೆ ಹಿಮಾ ನಗುತ್ತಾ, ಎಲ್ಲವೂ ಸರಿಹೋಗುತ್ತದೆ. ನಾವು ಸರಿಹೋಗುವಂತೆ ಮಾಡಬೇಕು. ಅದಕ್ಕೆಲ್ಲ ತಾಳ್ಮೆ ಇರಬೇಕು. ಆಗ ಮಾತ್ರ ಇದು ಸುಲಭ. ನಾ ಇದ್ದೇನೆ, ನಾ ಹೇಳಿದ ಹಾಗೆ ಮಾಡು ಎಂದಳು. ಆಕಾಶ್ ತಕ್ಷಣ ಕುತೂಹಲ ತೋರಿಸುತ್ತಾ, ಅದು ಹೇಗೆ? ಅವಳಿಗೆ ನನ್ನ ಪ್ರೀತಿ ಅರ್ಥ ಮಾಡಿಸಲು ಏನು ಮಾಡಬೇಕು ಎಂದು ಹಿಮಳನ್ನು ಕೇಳಿದ. ಹಿಮಾ ಗಂಭೀರವಾಗಿ ಮುಖ ಮಾಡಿ, ನಿನ್ನ ಪ್ರೀತಿಯನ್ನು, ನಿನ್ನ ಭಾವನೆಗಳನ್ನು ಸೌಮ್ಯಗೆ ತುಂಬಾ ಗಾಢವಾದ ರೀತಿಯಲ್ಲಿ ತೋರಿಸು. ಆಕಾಶ್ ಏನೂ ಅರ್ಥವಾಗದಂತೆ, ಅದು ಹೇಗೆ ಎಂದನು. ಅದಕ್ಕೆ ಹಿಮಾ, ನೋಡು ಆಕಾಶ, ಸೌಮ್ಯ ತುಂಬಾ ಮೃದು ಸ್ವಭಾವದ ಹುಡುಗಿ ನಿನಗೆ ಗೊತ್ತೇ ಇದೆ. ಅವಳ ಅಕ್ಕ ಯಾರನ್ನೋ ಪ್ರೀತಿಸಿ ಮದುವೆಯಾದಳು. ಈ ಸಂದರ್ಭದಲ್ಲಿ ಹಳ್ಳಿಯ ಜನ, ಸಂಬಂಧಿಕರು ಅವಳ ಅಪ್ಪ ಅಮ್ಮನನ್ನು ನಿಂದಿಸಿದ್ದರು. ಅದು ಅವಳ ಮೇಲೆ ಪ್ರೀತಿ ಎಂದರೆ ಬರೀ ನೋವು ಕೊಡುವುದು ಎನ್ನುವ ಭಾವನೆ ಮೂಡಿಸಿದೆ. ಆದರೆ ಮದುವೆಯಾದ ವರ್ಷದಲ್ಲಿಯೇ ಅವಳಕ್ಕ ಪ್ರೀತಿಯಲ್ಲಿ ಮೋಸ ಹೋಗಿ ತೀರಿಹೋದಳು. ಅಕ್ಕನೆಂದರೆ ಪ್ರಾಣ ಎನ್ನುತ್ತಿದ್ದ ಸೌಮ್ಯಗೆ ಇದು ಬರಸಿಡಿಲು ಬಡಿದಂತಾಗಿದೆ. ಹಾಗಾಗಿ ಅವಳ ಜೀವನದಲ್ಲಿ ಪ್ರೀತಿ ಎಂಬ ಪದ ಸತ್ತು ಹೋಗಿದೆ. ನೀನು ಅವಳನ್ನು ಇದೆಲ್ಲ ಮಾನಸಿಕ ಹಿಂಸೆಗಳಿಂದ ಹೊರತರಬೇಕು ಆಕಾಶ್. ಮತ್ತು ಆಗ ಮಾತ್ರ ಅವಳಿಗೆ ನೀನು ಪ್ರೀತಿಯ ಮಾತು ಅರ್ಥ ಮಾಡಿಸಲು ಸಾಧ್ಯ ಎಂದಳು. ಎಲ್ಲವನ್ನು ಗಂಭೀರವಾಗಿ ಕೇಳುತ್ತಿದ್ದ ಆಕಾಶ್, ಅವಳಿಗೆ ನಾನು ಹೇಗೆ ಹತ್ತಿರವಾಗಲಿ? ಇಲ್ಲ, ನನ್ನ ಪ್ರೀತಿಯ ರಾಜಕುಮಾರಿಗಾಗಿ ನಾನು ಪ್ರಯತ್ನ ಪಡುವೆ, ಹೆಚ್ಚು ಪ್ರಯತ್ನ ಪಡುವೆ ಎಂದು ಕಾನ್ಫಿಡೆನ್ಸಾಗಿ ಹೇಳಿದನು.
ಆಕಾಶ್ನ ಈ ರೀತಿ ಹೇಳಿದ್ದು ಹಿಮಾಗೆ ಕಲ್ಲು ಸಕ್ಕರೆ ತಿಂದಂತಾಯಿತು. ನನ್ನ ನಿರ್ಮಲ ಮನಸ್ಸಿನ ಸೌಮ್ಯಗೆ ಹೇಗೋ ಒಳ್ಳೆ ಹುಡುಗ ಸಿಗುತ್ತಾನೆ, ಅವಳು ಒಪ್ಪಿದರೆ ಸಾಕು ಎಂದುಕೊಂಡಳು ಮನಸ್ಸಿನಲ್ಲೇ ನಗುತ್ತಾ. ಆಕಾಶ್ ನೀನು ತುಂಬಾ ಚಿಂತಿಸಬೇಡ, ನಾನು ನಿನಗೆ ಆದಷ್ಟು ಹೆಲ್ಪ್ ಮಾಡುವೆ. ಆದರೆ ಮತ್ತೊಂದು ವಿಚಾರ, ನೀನು ಅವಳನ್ನು ಪ್ರೀತಿಸುವುದಾಗಿ ಈಗಲೇ ಡೈರೆಕ್ಟ್ ಆಗಿ ಹೇಳಬೇಡ. ಇನ್ನೂ ಸ್ವಲ್ಪ ಅವಳ ಮನಸ್ಸಲ್ಲಿ ನೀನು ಗಾಢವಾದ ಸ್ಥಾನವನ್ನು ಪಡೆದುಕೊಳ್ಳಬೇಕು. ಎಂದು ಹೇಳಿದಳು. ಆಕಾಶ್ ಇಲ್ಲ ಹಿಮ, ನಾನು ಸದ್ಯವೇ ಹೇಳುವುದಿಲ್ಲ. ನಾನು ಕಾಯುತ್ತೇನೆ. ಆದರೆ ಅವಳನ್ನು ಕಳೆದುಕೊಳ್ಳುವಂತಹ ತಪ್ಪು ಮಾಡುವುದಿಲ್ಲ ಎಂದನು. ಇವರಿಬ್ಬರ ಈ ಮಾತನ್ನು ಕಾಣದ ಕಿವಿಯೊಂದು ಕೇಳಿಸಿಕೊಳ್ಳುತ್ತಿತ್ತು. ಹೌದು, ಅದು ಪೂರ್ವಿ. ಹಲ್ಲು ಕಡಿಯುತ್ತಾ ನಾನು ಮೂರು ವರ್ಷದಿಂದ ಪ್ರಯತ್ನಿಸುತ್ತಿರುವೆ. ಇವನ ಹಿಂದೆ ನಾಯಿಯಂತೆ ಅಲೆಯುತ್ತಿರುವೆ. ಆದರೆ ಇವನು ಆ ಹಳ್ಳಿ ಗಮಾರಿಯನ್ನು ಇಷ್ಟಪಡುತ್ತಿದ್ದಾನಾ? ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಒಂಚೂರು. ನನ್ನ ಆಕಾಶ್ನೇ ಸರಿ ಹೋಗೋದಿಲ್ಲ. ಆಕಾಶ್ನಂತಹ ಹೈ ಕ್ಲಾಸ್ ಹುಡುಗನಿಗೆ ಈ ಪೂರ್ವಿ ಅಂತ ಹೈ ಕ್ಲಾಸ್ ಹುಡುಗಿ ಮಾತ್ರ ಮ್ಯಾಚ್ ಆಗೋದು, ಆ ಹಳ್ಳಿ ಗಮಾರಿಯಲ್ಲ ಎನ್ನುತ್ತಾ ನಡೆದಳು. ಅಲ್ಲದೆ ಆಕಾಶ್ ಮತ್ತು ಹಿಮನ ಮಾತುಗಳ ಎಲ್ಲಾ ಅಂಶವನ್ನು ಗಣನೆಗೆ ತೆಗೆದುಕೊಳ್ಳುತ್ತಿದ್ದಳು. ನೋಡುತ್ತೀನಿ ಆ ಹಳ್ಳಿ ಗುಗ್ಗು ಹೇಗೆ ನನ್ನ ಹುಡುಗನನ್ನು ನನ್ನಿಂದ ಕಿತ್ತುಕೊಳ್ತಾಳೆ ಅಂತ. ನಾನು ಬಿಟ್ರೆ ತಾನೆ ನೀವಿಬ್ರು ಬಂಧವನ್ನು ಬೆಸೆದುಕೊಳ್ಳೋದು. ಇದಕ್ಕೆಲ್ಲ ಒಂದು ದಾರಿ ಕಾಣಿಸ್ತೀನಿ. ಹೇಗಿದ್ರೂ ಇವತ್ತು ಬರ್ತೀಯಲ್ಲ ಸೌಮ್ಯ. ಇಷ್ಟು ದಿನ ನೋಡಿದ್ದ ಪೂರ್ವಿ ಬೇರೆನೇ. ಕೇವಲ ಕೆಲಸದಲ್ಲಿ ನನಗೆ ಟಕ್ಕರ್ ಕೊಡ್ತೀಯಾ ಅಂದ್ಕೊಂಡಿದ್ದೆ. ನನ್ನ ಹುಡುಗನವರೆಗೂ ತಲುಪಿದ್ದೀಯಾ ಬ್ಲಡಿ ಎಂದು ಕಾಲು ನೆಲಕ್ಕೆ ಝಾಡಿಸಿ ಹೊರಟಳು. ಇನ್ನು ಪೂರ್ವಿ ಇರುವಿಕೆಯ ಅರಿವಿಲ್ಲದೆ ಆಕಾಶ್ ಮತ್ತು ಹಿಮ ಸೌಮ್ಯಳ ಬಗ್ಗೆ ಎಲ್ಲವನ್ನೂ ಮಾತನಾಡಿಕೊಂಡರು. ಆಕಾಶ್ಗೆ ತನ್ನ ಪ್ರೀತಿಯ ಹಿಮ ಬೆಂಬಲಿಸುತ್ತಿರುವುದು ಹೆಚ್ಚು ಸಂತೋಷ ಮತ್ತು ಒಂದು ರೀತಿಯ ಕಾನ್ಫಿಡೆನ್ಸ್ ತಂದುಕೊಟ್ಟಿತ್ತು. ಇಬ್ಬರು ತಮ್ಮ ತಮ್ಮ ಕೆಲಸ ಮುಗಿಸಿ ಆಫೀಸ್ ಸಮಯದ ಮುಗಿದ ಮೇಲೆ ಯಾವುದೋ ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿರುವಂತೆ ಒಬ್ಬರಿಗೊಬ್ಬರು ಹೈಫೈವ್ ಕೊಟ್ಟುಕೊಳ್ಳುತ್ತಾ ಆಪರೇಷನ್ ರಾಜಕುಮಾರಿ ಸ್ಟಾರ್ಟ್ ಎಂದು ತನ್ನ ಕೋಡ್ ಲ್ಯಾಂಗ್ವೇಜ್ನಲ್ಲಿ ಮಾತನಾಡಿಕೊಳ್ಳುತ್ತಾ ಆಫೀಸ್ ಇಂದ ಆಚೆಗೆ ಹೊರಟರು. ಅಲ್ಲಿಗೆ ಬಂದ ಪೂರ್ವಿ. ಏನು ಆಕಾಶ್, ಈಗಂತೂ ತುಂಬಾ ಬ್ಯುಸಿಯಾಗಿಬಿಟ್ಟಿದ್ದೀಯಾ. ಈ ಬಡಪಾಯಿ ಹುಡುಗಿಯ ಕಡೆಗೆ ಒಂದು ಸಾರಿಯೂ ತಿರುಗಿ ನೋಡದಷ್ಟು. ಎಂದಳು ಪ್ರೀತಿಭರಿತವಾಗಿ ಒಲಿಸಿಕೊಳ್ಳುವ ರೀತಿಯಲ್ಲಿ. ಪೂರ್ವಿಯ ಉದ್ದೇಶ ಮತ್ತು ಆಕೆ ಎಲ್ಲರ ಬಳಿ ಅವನನ್ನು ಲವರ್ ಎಂದು ಹೇಳುತ್ತಿರುವುದು ಗೊತ್ತಿಲ್ಲದ ಆಕಾಶ್, ಹೇ ಹಾಗೇನಿಲ್ಲ ಪೂರ್ವಿ. ಈಗ ದುಬೈಯಿಂದ ಬಂದ ಮೇಲೆ ಯಾಕೋ ವರ್ಕ್ ಜಾಸ್ತಿ ಆಗ್ತಿದೆ. ಅಂಡ್ ನಿನಗೂ ಗೊತ್ತಲ್ವಾ ನಮ್ಮ ಹೊಸ ಪ್ರಾಜೆಕ್ಟ್ ಸೌಮ್ಯ ಅಂಡ್ ಟೀಮ್ದು ಸಬ್ಮಿಟ್ ಮಾಡೋ ಟೈಮ್ ಕೂಡ ಹತ್ರ ಬಂತಲ್ಲ. ಹಾಗಾಗಿ ಟೈಮ್ ಸ್ವಲ್ಪ ಕಡಿಮೆ ಆಯ್ತಮ್ಮ ಎಂದನು.
ಸುಳ್ಳು ನಗೆಯೊಂದಿಗೆ ಸೌಮ್ಯ ಎಲ್ಲಿ ಸೌಮ್ಯ ಕಾಣ್ತಿಲ್ಲ ನಾಲ್ಕು ದಿನದಿಂದ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಹಿಮ ಮಧ್ಯ ಪ್ರವೇಶಿಸಿ ಅವಳಾ ಊರಿಗೆ ಹೋಗಿದ್ದಾಳೆ ಸಂಬಂಧಿಕರ ಮದುವೆ ಅಂತ. ತುಂಬಾ ಮಿಸ್ ಮಾಡ್ಕೋಬೇಡ ಪೂರ್ವಿ ನಾಳೆ ಆಫೀಸ್ಗೆ ಎಂಟ್ರಿ ಕೊಡ್ತಾಳೆ ಎಂದಳು ಚಿಡಾಯಿಸಿ. ಹಿಮ ಮಾತಿಂದ ಸ್ವಲ್ಪ ಕೋಪದಲ್ಲಿಯೇ ಅಲ್ಲಿಂದ ಕಾಲ್ಕಿತ್ತಳು ಪೂರ್ವಿ. ಹಿಮ ನಗುತ್ತಾ ಅವಳನ್ನೇ ನೋಡುತ್ತಿದ್ದಳು. ಇದೆಲ್ಲವನ್ನು ಗಮನಿಸುತ್ತಿದ್ದ ಆಕಾಶ್ ಏನೂ ತಿಳಿಯದವನ ಹಾಗೆ ಯಾಕೆ ಪೂರ್ವಿ ಅಷ್ಟೊಂದು ಸಿಟ್ಟಿನಿಂದ ಹೋದಳು ಎನ್ನುತ್ತಾನೆ. ಅದೆಲ್ಲ ಬಿಡು ನಮ್ಮ ನಮ್ಮ ಮ್ಯಾಟ್ರು. ನಿನಗೆ ಸೌಮ್ಯ ಮೇಲೆ ಪ್ರೀತಿ ಇದ್ದು ಅವಳು ಬೇಕು ಅಂತಿದ್ರೆ ಈ ಸ್ಟೈಲ್ ರಾಣಿಯಿಂದ ಸ್ವಲ್ಪ ದೂರ ಇರು, ನಿಮ್ಮಿಬ್ಬರಿಗೂ ಒಳ್ಳೇದು ಎಂದಳು. ಸದ್ಯ ಹಿಮ ಹೇಳಿದ್ದೇ ವೇದವಾಕ್ಯ ಆಕಾಶ್ಗೆ. ಇಬ್ಬರೂ ತಮ್ಮ ತಮ್ಮ ಅಪಾರ್ಟ್ಮೆಂಟ್ ಕಡೆಗೆ ನಡೆದರು. ಮುಂದೆ ಏನಾಗಬಹುದು? ಮುಂದೆ ಹಿಮಾಳ ಪ್ಲಾನ್ ಏನಿರಬಹುದು? ಪೂರ್ವಿಯ ಸಿಟ್ಟಿನ ಪ್ರಭಾವ ಸೌಮ್ಯಳ ಮೇಲೆ ಎಷ್ಟು ಕಾವು ನೀಡುತ್ತದೆ? ಸೌಮ್ಯ ಇದೆಲ್ಲವಕ್ಕೂ ಸಿದ್ಧಳಿದ್ದಾಳಾ? ಆಕಾಶ್ ಮುಂದೆ ಏನು ಮಾಡಬೇಕು? ಎಲ್ಲವೂ ಬಗೆಹರಿಯದ ಪ್ರಶ್ನೆಗಳು. ಈ ಎಲ್ಲ ಪ್ರಶ್ನೆಗಳ ಉತ್ತರ ಮುಂದಿನ ಭಾಗದಲ್ಲಿ ಸಿಗಬಹುದಾ? ನಿರೀಕ್ಷಿಸಿ. ನಗುಮುಖದೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯದಿರಿ. ಈ ಪುಟ್ಟ ಹೃದಯದಿಂದ ನಿಮಗೊಂದು ಧನ್ಯವಾದಗಳು.